ಇಲಿ ಹಿಡಿಯೋಕೆ ಅಂತ ಸರ್ಕಾರ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದೆ. ಆದರೆ ಅಸೆಂಬ್ಲಿ ಆವರಣದ ಒಳಗೆ ಇಲಿಗಳ ಹಾವಳಿ ಮಾತ್ರ ಕಮ್ಮಿಯಾಗಿಲ್ಲ. ಸದನದ ಕಲಾಪ ನಡೀತಾ ಇದ್ದಂತಹ ಸಂದರ್ಭದಲ್ಲೇ ವಿಧಾನಸಭೆಯ ಪ್ರೆಸ್ ಗ್ಯಾಲರಿಯಲ್ಲಿ ಇವತ್ತು ಇಲಿಗಳ ಹಾವಳಿ ಹೆಚ್ಚಾಗಿತ್ತು. ಇದು ಇವತ್ತು ಕಲಾಪ ನಡೀತಾ ಇದ್ದಂತಹ ಸಂದರ್ಭದಲ್ಲೇ ಸದನದಲ್ಲಿ ಒಳಗೆ ಇಲಿಗಳು ಓಡಾಡ್ತಾ ಇದ್ದಂತಹದ್ದು ಕಂಡುಬಂತು. ಹಾಗೆ ವಿಧಾನಸೌಧದಲ್ಲಿ ಅದರಲ್ಲೂ ಕೂಡ ಅಧಿವೇಶನ ನಡೆಯುವಂತಹ ಸಂದರ್ಭದಲ್ಲಿ ಅತಿ ಮುಖ್ಯವಾಗಿ ಈ ರೀತಿ ಇಲಿಗಳು ಕಾಣಿಸ್ಕೊಳ್ಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಇಲಿ ಹಿಡಿಯೋದಕ್ಕಂತಾನೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದಂತಹ ಉದಾಹರಣೆ ಇದೆ. ಆದರೆ ಅದಾಗಿಯೂ ಕೂಡ ಇವತ್ತು ಕಲಾಪ ನಡೀತಾ ಇದ್ದಂತಹ ಸಂದರ್ಭದಲ್ಲೇ ಸದನದ ಒಳಗೆ ಈ ರೀತಿಯಾಗಿ ಇಲಿಗಳು ಓಡಾಡ್ತಾ ಇದ್ದಂಥದ್ದು ಕಂಡುಬಂತು. ಇದು ಕ್ಯಾಮೆರಾ ಕಣ್ಣಿಗೆ ಸೆರೆ ಸಿಕ್ಕಂತ ಒಂದು ಇಲಿ. ಆದರೆ ಈ ರೀತಿಯಾಗಿ ಬಹಳಷ್ಟು ಇಲಿಗಳು ಓಡಾಡ್ತಾ ಇರುತ್ತವೆ ಅಂತ ತಿಳಿದು ಬಂದಿರುವಂತ ಮಾಹಿತಿ. ಹಾಗೆ ಈ ರೀತಿಯಾಗಿ ಕಲಾಪ ನಡೆಯುವಂತಹ ಸಂದರ್ಭ ಸದನದಲ್ಲಿ ಬಹಳಷ್ಟು ಕಡತಗಳನ್ನ ಇಟ್ಟಿರಲಾಗುತ್ತೆ. ಇನ್ನು ವಿಧಾನಸೌಧದ ಬೇರೆ ಬೇರೆಗಳನ್ನು ಕೂಡ ಬಹಳಷ್ಟು ಕಡತಗಳನ್ನೆಲ್ಲ ಇಟ್ಟಿರಲಾಗುತ್ತೆ. ಇದೆಲ್ಲವನ್ನು ಕೂಡ ಸುರಕ್ಷಿತವಾಗಿ ಕಾಪಾಡ್ಕೊಳ್ಬೇಕಾದಂತಹ ಜವಾಬ್ದಾರಿ ಕೂಡ ಸರ್ಕಾರದ್ದು, ಜೊತೆಗೆ ಸಂಬಂಧಪಟ್ಟಂತಹ ಅಧಿಕಾರಿಗಳದ್ದು. ಆದರೆ ಈ ರೀತಿಯಾಗಿ ಎಲ್ಲೆಂದರಲ್ಲಿ ಇಲಿಗಳು ಓಡಾಡ್ತಾ ಇದ್ರೆ ಮುಂದೊಂದಿನ ಬೇರೆ ಬೇರೆ ರೀತಿಯಾದಂತಹ ಸಮಸ್ಯೆ ಎದುರಾಗುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಬಹಳಷ್ಟು ಇಂಪಾರ್ಟೆಂಟ್ ಫೈಲ್ಸ್ ಎಲ್ಲವೂ ಕೂಡ ಇರುತ್ತೆ. ಏನಾಗುತ್ತೆ ಅನ್ನುವಂಥದ್ದು ಯಾರಿಗೂ ಕೂಡ ತಿಳಿಯೋದಿಲ್ಲ ಇಲಿಗಳು ಈ ರೀತಿಯಾದಂತಹ ಹಾವಳಿ ಇದ್ದಂತಹ ಸಂದರ್ಭದಲ್ಲಿ. ಹೀಗಾಗಿ ಇಲಿಗಳನ್ನ ಹಿಡಿಯುವಂತಹ ನಿಟ್ಟಿನಲ್ಲೇ ಬಹಳಷ್ಟು ಹಣವನ್ನ ವ್ಯಯಿಸಿದಂತಹ ಉದಾಹರಣೆ ಕೂಡ ಇದೆ. ಈ ಹಿಂದೆ ಬಿಬಿಎಂಪಿಯಲ್ಲೂ ಕೂಡ ಇದೇ ರೀತಿಯಾಗಿ ಇಲಿ ಹಿಡಿಯೋದಕ್ಕೆ ಅಂತಾನೆ ಲಕ್ಷಾಂತರ ರೂಪಾಯಿ ವ್ಯಯಿಸಿದಂತಹ ಸುದ್ದಿ, ಆ ನಂತರದಲ್ಲಿ ಎಲ್ಲೆಂದರಲ್ಲಿ ಇಲಿಗಳು ಓಡಾಡ್ತಾ ಇದ್ದಂಥದ್ದು ಕೂಡ ವ್ಯಾಪಕ ಟೀಕೆಗೆ ಗುರಿಯಾಗಿತ್ತು. ಅದರಂತೆ ಇವತ್ತು ವಿಧಾನಸೌಧದಲ್ಲೂ ಕೂಡ ಇಲಿಗಳು ಎಲ್ಲೆಂದರಲ್ಲಿ ಓಡಾಡ್ತಾ ಇದ್ದಂಥದ್ದು ಕಂಡುಬಂತು.